ಕಾರ್ಯಕ್ರಮದಲ್ಲಿ ಹೇಳ್ತೀವಿ, ರಾಜಕಾರಣಿಗಳ ವಿರುದ್ಧ ಬರೆದು ನಾವು ದಕ್ಕಿಸ್ಕೊಳ್ಬೋದು, ಆದರೆ ಮಠಾಧಿಪತಿಗಳ ವಿರುದ್ಧ ಅಥವಾ ಧರ್ಮಾಧಿಕಾರಿಗಳ ವಿರುದ್ಧ ಅಥವಾ ಉದ್ಯಮಿಗಳ ವಿರುದ್ಧ ಬರೆದು ಪತ್ರಕರ್ತರು ದಕ್ಕಿಸ್ಕೊಳ್ಳೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ನಿನ್ನೆ ಆಡಿದ್ರು. ಇವತ್ತು ಅದೇ ರೀತಿಯಾದಂಥ ಒಂದು ವರದಿ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ, ಅದು ಬಹಿರಂಗಗೊಂಡಿದೆ. ಒಂದು ಗ್ಯಾಗ್ ಆರ್ಡರ್ ಅಂತಕ್ಕಂಥ ಒಂದು ಹೊಸ ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಎಕ್ಸ್ಪಾರ್ಟಿ ಸ್ಟೇ ವರದಿಗಳನ್ನ ಬಿತ್ತರಿಸಬಾರ್ದು ನಮ್ಮ ವಿರುದ್ಧ ಅಂತೇಳಿ ಎಕ್ಸ್ಪಾರ್ಟಿ ಆರ್ಡರ್ಗಳನ್ನ ಇವತ್ತು ನಿರಂತರವಾಗಿ ಬರ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವತ್ತಿನ ಸಂಸದರಾಗಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರು ನಲವತ್ತೊಂಬತ್ತು ಮಾಧ್ಯಮಗಳ ವಿರುದ್ಧ ಒಂದು ಗ್ಯಾಗ್ ಆರ್ಡರ್ನ ತಗೊಂಡ್ಬಂದಿದ್ರು. ಅದಾದ್ಮೇಲೆ ರಮೇಶ್ ಜಾರಕಿಹೊಳಿ ಅವರು ತಗೊಂಡ್ಬಂದ್ರು. ಅದಾದ ಕಮಲದಲ್ಲಿ ಇದ್ದಂಥ ಶಾಸಕರುಗಳು ಕೂಡ ಆ ಥರದ ಒಂದು ಗ್ಯಾಗ್ ಆರ್ಡರ್ನ ತಗೊಂಡ್ಬಂದ್ರು. ಸಿದ್ದರಾಮಯ್ಯನವರು ಕೂಡ ಒಂದು ಗ್ಯಾಗ್ ಆರ್ಡರ್ನ ತಗೊಂಡ್ಬಂದ್ರು. ಅವ್ರ ಕುರಿತಾದಂಥ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಬಾರ್ದು ನೀವು ಅಂತೇಳಿ. ಅದು ಪತ್ರಿಕೆಗೆ ಅಲ್ದಲೇ ಇದ್ರು ಪುಸ್ತಕದ ಬಗ್ಗೆ ಒಂದು ಅವ್ರ ವಿರುದ್ಧವಾಗಿ ಬರೆದಂಥ ಒಂದು ಪುಸ್ತಕದ ಬಗ್ಗೆ ಗ್ಯಾಗ್ ಆರ್ಡರ್ನ ತಗೊಂಡ್ಬಂದ್ರು. ಅದಾದ ನಂತರದಲ್ಲಿ ಈಗ ಒಂದು ಪ್ರತಿಷ್ಠಿತ ಧರ್ಮಕ್ಷೇತ್ರದ ಧರ್ಮಾಧಿಕಾರಿಗಳು ಸುಮಾರು ಒಂಬೈನೂರು ಮೀಡಿಯಾಗಳ ವಿರುದ್ಧ ಒಂದು ಗ್ಯಾಗ್ ಆರ್ಡರ್ನ ತಗೊಂಡ್ಬಂದಿದ್ದಾರೆ. ಎಂಟು ಸಾವಿರದ ಎಂಟುನೂರು ಕಂಟೆಕ್ಸ್ಟ್ಗಳು ಅಂದ್ರೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥ ಕಂಟೆಕ್ಸ್ಟ್ಗಳನ್ನು ರಿಮೂವ್ ಮಾಡಬೇಕು ಅಂತೇಳಿ ಕೋರ್ಟಿಂದ ಒಂದು ಗ್ಯಾಗ್ ಆರ್ಡರ್ ತಗೊಂಡ್ಬಂದಿದ್ದಾರೆ. ಅದಾದಮೇಲೆ ಕನ್ನಡದ ಒಂದು ಪ್ರತಿಷ್ಠಿತ ವೆಬ್ ಮೀಡಿಯಾ ಸುಪ್ರೀಂ ಕೋರ್ಟಿಗೆ ಹೋಗಿ ಗ್ಯಾಗ್ ಆರ್ಡರ್ನ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಮನವಿ ಸಲ್ಲಿಸಿದಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ಹೈಕೋರ್ಟಲ್ಲಿ ಹೋಗಿ ಅಂತೇಳಿ. ಸೊ ಹೈಕೋರ್ಟಿಗೆ ಬಂದಾಗ ಹೈಕೋರ್ಟ್ನಲ್ಲಿ ಒಂದು ಮಧ್ಯಂತರ ಆದೇಶ ಸಿಗುತ್ತೆ, ರಿಲೀಫ್ ಸಿಗುತ್ತೆ ಒಂದು ಸ್ವಲ್ಪ. ಈ ಎರಡೂ ವರದಿಗಳಲ್ಲಿ ಈ ಎಲ್ಲ ಅಂಶಗಳನ್ನು ಮೆನ್ಷನ್ ಮಾಡಿದ್ದಾರೆ. ಶೇಕಡ ಅರವತ್ತು ಪರ್ಸೆಂಟ್ ಪತ್ರಕರ್ತರು ಇಂಥ ಗ್ಯಾಗ್ ಆರ್ಡರ್ಗಳಿಂದ ಮಾಧ್ಯಮಗಳು ಸ್ವಲ್ಪ ರಿಲೀಫ್ ಅನ್ನ ಪಡೆದ್ರೆ ಈ ದೇಶದಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ನಲವತ್ತು ಪರ್ಸೆಂಟ್ ಪತ್ರಕರ್ತರು ಜೈಲಲ್ಲಿದ್ದಾರೆ. ಅರವತ್ತೆಂಟು ಪರ್ಸೆಂಟ್ ಮಾಧ್ಯಮಗಳು ಯಾರ ವಿರುದ್ಧ ಮಾತಾಡಬಾರ್ದು ಅಂತಕ್ಕಂಥ ಈ ನ್ಯಾಯಾಂಗ ಪ್ರಕ್ರಿಯೆಯ ಆದೇಶಗಳಿಗೆ ಒಳಗಾಗಿ ಹಗ್ಗ ಕೈ ಕಾಲು ಬಾಯಿನೆಲ್ಲ ಕಟ್ಕೊಂಡು ಪತ್ರಿಕೋದ್ಯಮವನ್ನು ನಡೆಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದು ತುಂಬಾ ಕಳವಳಕಾರಿ. ಅಂದ್ರೆ ನಾವು ಪತ್ರಿಕಾ ದಿನಾಚರಣೆಯಲ್ಲಿ ಯಾವ ವಿಚಾರವನ್ನ ಆತ್ಮಾವಲೋಕನ ಮಾಡ್ಕೊಳ್ಬೇಕು, ಯಾವ ವಿಚಾರವನ್ನ ಮಾತಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ನೋಡ್ತೀವಿ. ಸೊ ಈಗಿರ್ಬೇಕಾದ್ರೆ ಹಾಗಾದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹೇಗೆ ಉಳಿಸೋದು, ಯಾರು ಉಳಿಸ್ಬೇಕು ಅಂತಕ್ಕಂಥದ್ದನ್ನ ಶಾಸಕಾಂಗ ಯೋಚನೆ ಮಾಡಬೇಕಾಗುತ್ತೆ. ಪ್ರಕ್ರಿಯೆಯನ್ನ ದುರುಪಯೋಗ ಪಡಿಸ್ಕೊಂಡು ಪತ್ರಕರ್ತರ ಸಾಮೂಹಿಕ ಸುದ್ದಿಗಳನ್ನ ಸಾಮೂಹಿಕ ಹತ್ಯೆ ಮಾಡ್ತಕ್ಕಂಥದ್ದು, ಅಂದ್ರೆ ಸುದ್ದಿಯನ್ನೇ ಸಾಮೂಹಿಕವಾಗಿ ಹತ್ಯೆ ಮಾಡ್ತಕ್ಕಂಥದ್ದು, ಅಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಸಾಮೂಹಿಕವಾಗಿ ಹತ್ಯೆ ಮಾಡ್ತಕ್ಕಂಥದ್ದು. ಸೊ ಅತ್ಯಂತ ಕಳವಳಕಾರಿಯಾದಂಥ ಸಂದರ್ಭದಲ್ಲಿ ಮತ್ತು ಸಂದಿಗ್ಧ ಸಂದಿಗ್ಧ ಸ್ಥಿತಿಯಲ್ಲಿ ನಾವಿದ್ದೀವಿ.